ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ yoga master Sandeep M N S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇವತ್ತಿನ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಪಶ್ಚಿಮೋತ್ತಾನಾಸನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತು, ಪಶ್ಚಿಮೋತ್ತಾಸನ ಎನ್ನುವಂಥದ್ದೊಂದು ಫಾರ್ವರ್ಡ್ ಬೆಂಡಿಂಗ್ ಪೋಸ್ ಆಗಿದೆ. ಯೋಗಾಭ್ಯಾಸ ಮಾಡುವವರಿಗೆ ಫಾರ್ವರ್ಡ್ ಬೆಂಡಿಂಗ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನಿಮಗೆ ಯೋಗಾಭ್ಯಾಸ ಮಾಡುವವರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪಶ್ಚಿಮೋತ್ತಾನಾಸನವನ್ನು ಯಾವ ರೀತಿ ಹಂತ ಹಂತವಾಗಿ ಕಲಿತಾ ಹೋಗಬೇಕು, ಅದರ ಜೊತೆಗೆ ನಮ್ಮ ಫಾರ್ವರ್ಡ್ ಬೆಂಡಿಂಗನ್ನು ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ಪ್ರಾರಂಭ ಮಾಡೋಣ. ಜೊತೆಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ಹೆಚ್ಚಿನದಾಗಿ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಬನ್ನಿ, ಯಾಕೆ ತಡ ಮಾಡೋಣ. ನೋಡಿ, ಪಶ್ಚಿಮೋತ್ತಾನಾಸನವನ್ನು ಮಾಡುವಂಥ ವಿಧಾನ. ಹೌದಲ್ವಾ? ಈ ರೀತಿ ಪಶ್ಚಿಮೋತ್ತಾನಾಸನ ಮಾಡುವಂಥ ವಿಧಾನವ? No, this is not proper way. ಹಾಗಾಗಿ ನಾವು ಮುಂಚಿತವಾಗಿ ಏನು ಮಾಡಬೇಕಂದ್ರೆ ಅದಕ್ಕೆ ಆದಂಥ ಅದರದ್ದೇ ಆದಂಥ ಕೆಲವೊಂದಿಷ್ಟು ಎಕ್ಸಸೈಸ್ಗಳನ್ನು ಮಾಡಿಕೊಂಡು ಅದಕ್ಕೆ ಫಾರ್ವರ್ಡ್ ಬೆಂಡಿಂಗ್ಗೆ ಸೂಕ್ತವಾದಂಥ ಎಕ್ಸಸೈಸ್ಗಳನ್ನು ಮಾಡಿಕೊಂಡು ನಾವು ಪಶ್ಚಿಮೋತ್ತಾಸನವನ್ನು ಅಭ್ಯಾಸ ಮಾಡೋಣ. ಎಸ್, ಮೊದಲನೇದಾಗಿ ಕಲಿಸ್ತಾ ಹೋಗ್ತೀನಿ, ಹಂತ ಹಂತವಾಗಿ ನೀವು ಅಭ್ಯಾಸ ಮಾಡ್ತಾ ಹೋಗಿ. ಎಸ್, ಮೊದಲಿಗೆ ನೇರವಾಗಿ ಕುಳಿತುಕೊಳ್ರಿ. ನಂತರ ನಿಮ್ಮ ಬಲಗಾಲನ್ನು ವರ್ಟಿಕಲಿ ಫೋಲ್ಡ್ ಮಾಡಿ, ನಂತರ ಎರಡು ಹಸ್ತಗಳಿಂದ ಪಾದವನ್ನು ಕ್ಯಾಚ್ ಮಾಡಿ, ನಂತರ ಪಾದವನ್ನು ನೇರ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಇದೇ ರೀತಿ ಒಂದು ಹತ್ತು ಬಾರಿ ಅಭ್ಯಾಸ ಮಾಡಿ. One two three four five six seven eight nine ten. Yes, ಇದನ್ನು ಹತ್ತು ಬಾರಿ ಅಭ್ಯಾಸ ಮಾಡಿದ ನಂತರ ನೆಕ್ಸ್ಟು ಲೆಫ್ಟ್ ಲೆಗ್ಗನ್ನು ತೆಗೆದುಕೊಳ್ಳ್ರಿ. ಅದನ್ನು ಸಹ ಪಾದದ ಕೆಳಗೆ ಎರಡು ಹಸ್ತಗಳಿಂದ ಕ್ಯಾಚ್ ಮಾಡಿ, ನಂತರ ನೇರವಾಗಿ ಕೂತ್ಕೊಂಡು ಕಾಲನ್ನು ಅಪ್ ಆ್ಯಂಡ್ ಡೌನ್ ಮಾಡಿ. One two three four five six seven eight nine ten. Yes, ಈ ರೀತಿ ಅಭ್ಯಾಸ ಮಾಡಿದ ನಂತರ ಈ ಎರಡು ಕಾಲುಗಳನ್ನು ಸೈಡ್ಗೆ ಫೋಲ್ಡ್ ಮಾಡಿ. ಮೀನ್ಸ್ ರೈಟ್ ಫುಟ್ಟು ರೈಟ್ ಬಟಕ್ ಹತ್ರ ಬರಲಿ, ಲೆಫ್ಟ್ ಫುಟ್ಟು ಲೆಫ್ಟ್ ಬಟಕ್ ಹತ್ರ ಬರಲಿ. ಎಸ್, ಆ ರೀತಿ ಫೋಲ್ಡ್ ಮಾಡಿದ ನಂತರ ಮೊಣಕಾಲುಗಳನ್ನ ಸ್ವಲ್ಪ ಅಗಲಿಸ್ರಿ. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ಮೇಲೆತ್ತಿ ಹಾಗೆ ನಿಧಾನವಾಗಿ ಮುಂದೆ ಬೆಂಡಾಗುವಂಥದ್ದು. ಎಸ್, ಸಾಧ್ಯವಾದರೆ ನಿಮ್ಮ ಎದೆಯ ಭಾಗವನ್ನು ನೆಲಕ್ಕೆ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಜೊತೆಗೆ ನಿಮ್ಮ ಚಿನ್ನನ್ನು ಸಹ ಫ್ಲೋರ್ಗೆ ಟಚ್ ಮಾಡಿ. ಎಸ್, ಇದರಲ್ಲಿ ಒಂದು ತರ್ಟಿ ಸೆಕೆಂಡ್ ಕಾಲ ಹೋಲ್ಡ್ ಮಾಡಿ. One two three four five six seven eight nine ten ten nine eight seven six five four three two one one two three four five six seven eight nine ten. Yes, good. Inhale ಮಾಡ್ತಾ ಮತ್ತೆ ನಿಧಾನವಾಗಿ ಮೇಲೆ ಬನ್ನಿ, ಕೈಗಳನ್ನು ಕೆಳಗೆ ಬಿಡಿ. ಎಸ್, ಈ ರೀತಿ ಅಭ್ಯಾಸ ಮಾಡಿದ ನಂತರ ಮತ್ತೆ ಎರಡು ಕಾಲುಗಳನ್ನು ಮುಂದೆ ಚಾಚಿ. ಎಸ್, ನಂತರ ಎರಡು ಕಾಲುಗಳನ್ನು ಮುಂದೆ ಚಾಚಿ ನಿಮ್ಗೆ ಎಷ್ಟು ಸಾಧ್ಯವಾದಷ್ಟು ಕಾಲನ್ನು ಅಗಲಿಸಿ. ಜಾಸ್ತಿ ಅಗಲಿಸ್ಬೇಕಂತೇನಿಲ್ಲ, ನಿಮಗೆ ಸಾಧ್ಯವಾದಷ್ಟು ಅಗಲಿಸಿ. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ಮೇಲೆ ಎತ್ತಿ, ಹಾಗೆ ಉಸಿರನ್ನು ಹೊರಹಾಕ್ತಾ ಮೊದಲಿಗೆ ನಿಮ್ಮ ಬಲಗಾಲಿನ ಮೇಲೆ ಬೆಂಡಾಗುವಂಥದ್ದು. ಎಸ್, ಮತ್ತೆ ಇನ್ಹೇಲ್ ಮಾಡ್ತಾ ಮೇಲೆ ಬನ್ನಿ, ಮತ್ತೆ ಎಕ್ಸೇಲ್ ಮಾಡ್ತಾ ಮುಂದೆ ಬೆಂಡಾಗಿ. ಎಸ್, ಹಾಗೆ ಮತ್ತೆ ಇನ್ಹೇಲ್ ಮಾಡ್ತಾ ಮೇಲೆ ಬನ್ನಿ, ಮತ್ತೆ ಎಕ್ಸೇಲ್ ಮಾಡ್ತಾ ನಿಮ್ಮ ಎಡಗಾಲಿನ ಮೇಲೆ ಬೆಂಡಾಗಿ. ಎಸ್, ಈ ರೀತಿ ಇದನ್ನೇ ಕಂಟಿನ್ಯೂ ಆಗಿ ಒಂದು ಅಟ್ಲೀಸ್ಟ್ ಒಂದು ಟೆನ್ ಟೈಮ್ ಆದರೂ ಅಭ್ಯಾಸ ಮಾಡಿ. Yes, one two three, yes, one two three, yes, one two three, yes, good, one two three, yes, one two three, yes. ಈ ರೀತಿ ನಾವು ಅಭ್ಯಾಸ ಮಾಡುವಂಥದ್ದು. ಇದನ್ನ ನಾನು ಎಷ್ಟು ಪ್ರಮಾಣದಲ್ಲಿ ಮುಂದೆ ಸ್ಟ್ರೆಚ್ ಆಗ್ತೀನಿ, ಮುಂದೆ ಬೆಂಡ್ ಆಗ್ತೀನಿ, ಅಷ್ಟೇ ಪ್ರಮಾಣದಲ್ಲಿ ನೀವು ಆಗ್ಬೇಕೆನ್ನುವಂಥದ್ದು ಏನೂ ಇಲ್ಲ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಈ ಎಕ್ಸಸೈಸನ್ನು ಅಭ್ಯಾಸ ಮಾಡುವಂಥದ್ದು. ಅದಾದ ನಂತರ ನಾವು Paschimottanasana ಮಾಡುವಂಥ ಪೊಸಿಷನಲ್ಲಿ ಮೀನ್ಸ್ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ನಂತರ Paschimottanasana ಮಾಡೋಕ್ಕೆ ಮುಂಚೆ ಎರಡು ಕೈಗಳನ್ನು ಉಸಿರು ತಗೊಳ್ತಾ ಮೇಲೆ ಎತ್ತಿ, ಹಾಗೆ ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಕಾಲಿನ ಮೇಲೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮುಂದೆ ಬೆಂಡಾಗಿ.
ಮತ್ತೆ ಉಸಿರು ತಗೊಳ್ತಾ ಮೇಲೆ ಬನ್ನಿ, ಮತ್ತೆ ಉಸಿರನ್ನ ಹೊರ ಹಾಕ್ತಾ ಮುಂದೆ ಬೆಂಡಾಗಿ. ಈ ರೀತಿ ಒಂದು ಹತ್ತು ಬಾರಿ ಅಭ್ಯಾಸ ಮಾಡಿ. One, two, three, four, five, six, seven, eight, nine, ten. Yes, ಈ ರೀತಿ ಹತ್ತು ಬಾರಿ ಅಭ್ಯಾಸ ಮಾಡಿ. ಎಸ್, ಈಗ ಫೈನಲ್ ಆಗಿ ಪಶ್ಚಿಮೋತ್ತಾಸನವನ್ನು ಅಭ್ಯಾಸ ಮಾಡೋಣ. ಎಸ್, ಬಹಳಷ್ಟು ಜನ ಏನ್ ಮಾಡ್ತಾರೆ, ಹೀಗೆ ಕುಳಿತಿರ್ತಾರೆ, ಹೀಗೆ ಕುಳಿತು ಹಿಂಗೆ ಟ್ರೈ ಮಾಡ್ತಾರೆ, ಈ ತರ ನಮ್ಮ ಪಾದಗಳ ಹಿಡಿಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಇದು ಪಾಸಿಬಲ್ ಆಗಲ್ಲ, ಯಾಕಂದ್ರೆ ಅವು ನೇರವಾಗಿರ್ಬೇಕು, ಬೆನ್ನು ಕತ್ತು ನೇರವಾಗಿರ್ಬೇಕು. ನಂತರ ವಿತ್ ಬ್ರೀತಿಂಗ್ ಅನ್ನ ಪ್ರಾಕ್ಟೀಸ್ ಮಾಡುವಂಥದ್ದು. ಉಸಿರನ್ನ ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನ ನಿಧಾನವಾಗಿ ಮೇಲೆ ಎತ್ತಿ, ನಂತರ ಕಂಪ್ಲೀಟ್ ಆಗಿ ನಾವು ಫಸ್ಟಿಗೆ ನಮ್ಮ ಲೋವರ್ ಬ್ಯಾಕ್ ಅನ್ನ ಮುಂದೆ ಬೆಂಡ್ ಮಾಡುವಂಥದ್ದು. ಈ ರೀತಿ ಮಾಡಿ ಮಾಡುವಂಥದ್ದಲ್ಲ, ಕಂಪ್ಲೀಟ್ ಆಗಿ. ಎಸ್, ಈ ರೀತಿ ಲೋವರ್ ಬ್ಯಾಕ್ ಅನ್ನ ಫಸ್ಟಿಗೆ ಬೆಂಡ್ ಮಾಡ್ತಾ ನಂತರ ನಮ್ಮ ಹೊಟ್ಟೆಯ ಭಾಗ ಥೈ ರೀಜನ್ಗೆ ಟಚ್ ಆಗ್ತಾ ಮುಂದೆ ಬರಬೇಕು. ನಂತರ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸ್ಟ್ರೆಚ್ ಮಾಡಿ. ಅದಾದ ಮೇಲೆ ನೀವು ಎರಡು ಪಾದಗಳನ್ನ ಹಿಡಿದು ಇನ್ನೂ ಸ್ವಲ್ಪ ಸ್ಟ್ರೆಚ್ ಮಾಡಿ ಮುಂದಕ್ಕೆ. ನಂತರ ಎರಡು ಟೋಸನ್ನು ಹಿಡೀರಿ, ಎರಡು ಕೈಗಳಿಂದ ಎರಡು ಟೋಸನ್ನು ಹಿಡಿದು ಮತ್ತೊಮ್ಮೆ ಉಸಿರನ್ನು ತೆಗೆದುಕೊಳ್ಳ್ರಿ. ಎಸ್, ಹಾಗೆ ಉಸಿರನ್ನು ಹೊರ ಹಾಕ್ತಾ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತಲೆ ಭಾಗವನ್ನು ಮುಂದೆ ಹಾಕಿ ಮುಂದೆ ಬೆಂಡಾಗಿ. ಎಸ್, ಹಾಗೆ ಮತ್ತೆ ಉಸಿರನ್ನು ತೆಗೆದುತ್ತಾ ಮೇಲೆ ಬನ್ನಿ. ಎಸ್, ನೋಡಿದ್ರಲ್ಲ Paschimottanasana ಮಾಡುವಂಥ ವಿಧಾನ. ಈ ರೀತಿ ನೀವು Paschimottanasana ಮಾಡಿದ್ದೇ ಆದರೆ ನಿಮ್ಮ ಫಾರ್ವರ್ಡ್ ಬೆಂಡಿಂಗ್ ಕಂಪ್ಲೀಟ್ ಆಗಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಜೊತೆಗೆ ನೀವು ಫಾರ್ವರ್ಡ್ ಬೆಂಡಿಂಗ್ನಲ್ಲಿ ಬರ್ತಕ್ಕಂಥ ಎಲ್ಲ ರೀತಿಯ ಆಸನಗಳನ್ನ ಸರಿಯಾಗಿ ಅಭ್ಯಾಸ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಈ Paschimottanasana ಸಹ ಏನಾಗುತ್ತೆ, ಹೆಲ್ಪ್ ಆಗುವಂಥದ್ದು. ಹಾಗಾಗಿ ಈ ರೀತಿಯ ಟ್ರಿಕ್ಸ್ಗಳನ್ನ ನೀವು ಫಾಲೋ ಮಾಡಿ, ಅಂದಾಗ ನಿಮಗೆ Paschimottanasana ಖಂಡಿತವಾಗಿ ಬಂದೇ ಬರುತ್ತೆ. ಒಂದಿನದಲ್ಲೇ ಬರುತ್ತೆ, ಎರಡು ದಿನದಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೀವು ಯಾವ ರೀತಿ ಅಭ್ಯಾಸ ಮಾಡ್ತಾ ಹೋಗ್ತೀರಾ, ನಿಮ್ಮ ಎಫರ್ಟ್ ಯಾವ ರೀತಿ ಇರುತ್ತೆ, ಆ ರೀತಿ ಈ ಆಸನ ನಿಮಗೆ ಪರ್ಫೆಕ್ಟ್ ಆಗಿ ಬರುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ಯೋಗ ಅಭ್ಯಾಸದಲ್ಲಿ ನಾನು ನಿಮಗೆ ತಿಳಿಸಿಕೊಟ್ಟಂಥ ಆಸನ. ಎಸ್, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.